ಏನೇ ಬರಲಿ ಯಾತಕ್ಕಾಗಿ ಹೋರಾಟ?
ನಮಸ್ಕಾರ ವೀಕ್ಷಕರೇ, BNTV ಕನ್ನಡಗೆ ಸ್ವಾಗತ. ಕಳೆದ ಮೂರು ದಿನಗಳಿಂದ ಅಂಗನವಾಡಿ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿಯನ್ನ ನಡೆಸ್ತಾ ಇದ್ದಾರೆ. ನಮಗೆ ಕನಿಷ್ಠ ವೇತನವಾದ್ರೂ ಕೊಡಿ ಅಂತ ಹೋರಾಟ ಇಂದು ಕೂಡ ಮುಂದುವರೆದಿದೆ.
ಭರವಸೆ ನಮಗೆ, ಭರವಸೆ ನಮಗೆ.
ಹೌದು, Bengaluru ಇನ freedompark ನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಅಲ್ಲದೆ ನಿನ್ನೆ CMSiddaramaiah ಅವರನ್ನ ಭೇಟಿ ಮಾಡಿ ಮನವಿ ಕೂಡ ಮಾಡಿಕೊಂಡಿದ್ದಾರೆ. ನಮ್ಮ ಬೇಡಿಕೆ ಈಡೇರಿಸುವವರೆಗೂ ನಾವು ಹೋರಾಟ ಕೈಬಿಡುವುದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಸಮಸ್ಯೆಗಳನ್ನ ಹೇಳಿದ್ರೂ ಯಾರು ಗಮನಿಸ್ತಿಲ್ಲ ಅಂತ ಕಣ್ಣೀರು ಹಾಕಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಲಿಖಿತ ಆದೇಶವನ್ನ ಕೊಡಿ, ಇಲ್ಲವಾದ್ರೆ ನಾವು ಇಲ್ಲಿಂದ ಕದಲೋದಿಲ್ಲ ಅಂತ ಸಾವಿರಾರು ಅಂಗನವಾಡಿ ಕಾರ್ಯಕರ್ತೆಯರು ಸತತ ಮೂರು ದಿನಗಳಿಂದ ಊಟ ನಿದ್ರೆ ಇಲ್ಲದೆ ಬೇಡಿಕೆ ಇಟ್ಟಿದ್ದಾರೆ. ನಮಗೆ ಶೌಚಾಲಯದ ಸಮಸ್ಯೆ, ಊಟದ ಸಮಸ್ಯೆ, ಮಳೆ ಗಾಳಿ ಚಳಿಯಾದ್ರೂ ಪರವಾಗಿಲ್ಲ, ನಮ್ಮ ಮನವಿ ಸ್ವೀಕರಿಸಿ ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಮನವಿ ಮಾಡ್ತಿದ್ದಾರೆ. ಇನ್ನು ಹೋರಾಟಗಾರರ ಕುಟುಂಬಸ್ಥರು ಮನೆಗೆ ಮೂರು ದಿನವಾದ್ರೂ ಬರ್ಲಿಲ್ಲ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ನಮ್ಮನ್ನು ಕಡೆಗಣಿಸ್ತಾ ಇದೆ, ಹೀಗಾದ್ರೆ ನಮಗೆ ಯಾರು ದಿಕ್ಕು? ನಾವು ತುಂಬಾ ಶ್ರಮ ಪಟ್ಟು ಕೆಲಸ ಮಾಡ್ತೇವೆ, ಆದ್ರೆ ಸರಿಯಾದ ವೇತನ ಇಲ್ಲ ಅಂತ ಅಂಗಲಾಚುತ್ತಿದ್ದಾರೆ. ನೋಡ್ತಾ ಇರಿ BNTV Kannada, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.